ಈ ಕರಡು ಮಸೂದೆಯಲ್ಲಿ ಬರುವಂಥ ಸೌಲಭ್ಯಗಳು ಏನೇನು ಅಂತ?
ಚಿಕಿತ್ಸೆಗೆ ಅವಕಾಶ ಇದೆ, ಸ್ಕಾಲರ್ಶಿಪ್ ಇದೆ, ಅಪಘಾತ ಪರಿಹಾರ ಇದೆ, ಮತ್ತು ಮಾತೃತ್ವ ರಜೆ ಇದೆ. ಇದರಲ್ಲಿ ಏನಾದರೂ ಮರಣ ಹೊಂದಿದರೆ ಅಂತ್ಯಕ್ರಿಯೆಗೆ ಸಹಾಯಧನ ಇದೆ.
ನಿಮ್ಮ ಪ್ರಕಾರ ಇದು ಜಾರಿ ಆದ್ರೆ ಎಲ್ಲವೂ ಸಹ ಸರಿಯಾಗಿ ಆಗತ್ತೆ ಅನ್ನೋ ನಂಬಿಕೆ ನಿಮ್ಗಿದೆಯಾ?
ಖಂಡಿತವಾಗೂ ಅದು ನಮಗೆ ಜಾರಿ ಆಗಬೇಕು ಅನ್ನೋದನ್ನ ನಮ್ಮ ಅಭಿಪ್ರಾಯ. ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ.
ಒಂದು ದಿನದಲ್ಲಿ 10 ಮನೆ ಕೆಲಸ ಮಾಡೋರ್ಗೂ ಈ ರೀತಿ ಸೌಲಭ್ಯಗಳು ಸಿಗತ್ತಾ?
ಎಷ್ಟು ದಿನ ಮಾಡ್ತಾರೆ, ಅರ್ಧ ದಿನ ಮಾಡ್ತಾರಾ, ಒಂದು ದಿನ ಮಾಡ್ತಾರಾ, ಅದೆಲ್ಲ ನಮಗೆ ನೋಂದಣಿ ಆದಾಗ ಯಾರ ಹತ್ರ, ಅದಕ್ಕೆ ಇದರಲ್ಲಿ ನೋಂದಣಿ ಕಡ್ಡಾಯ ಮಾಡಿದ್ದಾರೆ ಇಬ್ಬರಿಗೂ.
ಹ್ಮ್ ಹ್ಮ್
ಏಜೆನ್ಸಿಗಳಿರ್ಬೋದು, ಉದ್ಯೋಗದಾತರು ಇರ್ಬೋದು, ಅಥವಾ ಉದ್ಯೋಗ ಮಾಡೋರು ಇರ್ಬೋದು.
ಈಗ ಇದರಲ್ಲಿ ಮಿಸ್ ಆಗಿರುವಂತಹ ನಿಮ್ಮ ಬೇಡಿಕೆಗಳು ಯಾವ್ದಾದ್ರೂ ಇದೆಯಾ?
ವಾರಕ್ಕೊಂದು ರಜಾ ಬೇಕು, ಭದ್ರತೆನೂ ಬೇಕಿದೆ. ಮನೆ ಕೆಲಸ ಈಗ ನಾವು ಹೋಗಿ ಮಾಡ್ತೀವಿ ಅಂದರೆ, ನಾವು ಹೋಗಿ ಮನೆ ಕೆಲಸ ಮಾಡಿದ್ರೆ ಅವರು ಬೇರೆ ಕಡೆ ಹೋಗಿ ಕೆಲಸ ಮಾಡೋಕ್ಕಾಗೋದು. ನಾವು ಹೋಗಿ ಮಾಡಿಲ್ಲ ಅಂದರೆ ಅವ್ರು ಬೇರೆ ಕಡೆ ಹೋಗೋಕ್ಕಾಗೋದಿಲ್ಲ.
ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಶ್ರೀಎಂ ಪವಿತ್ರ. ರಾಜ್ಯದ ಮನೆಗಳಲ್ಲಿ ಕೆಲಸ ಮಾಡುವಂತ ಗೃಹ ಕಾರ್ಮಿಕರ ಹಿತಾಸಕ್ತಿ ಕಾಪಾಡೋಕೆ ಹಾಗೂ ಅವರಿಗೆ ಒಂದು ಸಾಮಾಜಿಕ ಭದ್ರತೆಯನ್ನು ಒದಗಿಸೋ ನಿಟ್ಟಿನಲ್ಲಿ ಕಾರ್ಮಿಕ ಇಲಾಖೆ ಕರ್ನಾಟಕ ಗೃಹ ಕಾರ್ಮಿಕರ ಕರಡು ಮಸೂದೆಯನ್ನ ಈಗಾಗಲೇ ಸಿದ್ಧಪಡಿಸಿದೆ. ಈ ಕಾಯ್ದೆ ಜಾರಿಯಾದ್ರೆ ಮನೆ ಕೆಲಸಕ್ಕೆ ನೇಮಿಸಿಕೊಳ್ಳುವಂತಹ ಮಾಲೀಕರು ಮತ್ತು ಕಾರ್ಮಿಕರ ನಡುವೆ ಒಂದು ಲಿಖಿತ ಒಪ್ಪಂದ ಕಡ್ಡಾಯ ಆಗತ್ತೆ. ಅಷ್ಟೇ ಅಲ್ಲ, ಈ ನಿಯಮವನ್ನ ಉಲ್ಲಂಘಿಸುವಂತ ಮಾಲೀಕರಿಗೆ ಗರಿಷ್ಠ 3 ತಿಂಗಳವರೆಗೆ ಜೈಲು ಶಿಕ್ಷೆ ವಿಧಿಸೋಕೆ ಈ ಮಸೂದೆಯಲ್ಲಿ ಅವಕಾಶವನ್ನ ಕಲ್ಪಿಸಲಾಗಿದೆ. ಸೊ ಈ ಕರಡು ಮಸೂದೆ ಯಾವ ರೀತಿ ಕೆಲಸ ಮಾಡುತ್ತೆ ಮತ್ತು ಇದನ್ನ ಯಶಸ್ವಿಯಾಗಿ ಹೇಗೆ ಜಾರಿ ಮಾಡೋದು ಅನ್ನೋ ಬಗ್ಗೆ, ಹಾಗೇನೆ ಇದರಿಂದ ಮನೆಗೆಲಸದವರಿಗೆ ನಿಜವಾಗ್ಲೂ ಸಹಾಯ ಆಗತ್ತಾ ಅಥವಾ ಇನ್ನೂ ಏನಾದ್ರೂ ಅವರ ಬೇಡಿಕೆಗಳಿದೆಯಾ ಅನ್ನೋ ಬಗ್ಗೆ ಚರ್ಚೆ ಮಾಡೋದಕ್ಕೆ ನಮ್ಮ ಜೊತೆ ಕರ್ನಾಟಕ ರಾಜ್ಯ ಗೃಹ ಕಾರ್ಮಿಕರ ಸಂಘಟನೆ ಒಕ್ಕೂಟದ ಸದಸ್ಯರು ಆಗಿರುವಂತಹ ಕರಿಬಸಪ್ಪ ಅವರಿದ್ದಾರೆ. ಸರ್ ನಮಸ್ತೆ, ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಹಾಗೇನೆ ಮನೆಗೆಲಸ ಕಾರ್ಮಿಕರ ಯೂನಿಯನ್ನ ಅಧ್ಯಕ್ಷರು ಆಗಿರುವಂತಹ ಅಫೀಮಾ ಅವರು ನಮ್ಮ ಜೊತೆ ಇದ್ದಾರೆ. ಮೇಡಮ್ ನಮಸ್ತೆ, ಚರ್ಚೆಗೆ ಸ್ವಾಗತ.
ನಮಸ್ಕಾರ.
ಸರ್, ಈಗಾಗಲೇ ನಾನು ಕರಡು ಮಸೂದೆ ಏನಿರುತ್ತೆ ಅಂತ ಇಂಟ್ರೊಡಕ್ಷನ್ ಅಲ್ಲಿ ಹೇಳಿದ್ದೇನೆ.
ಹೌದು,
ನೀವು ಒಂದ್ಸಲ ವೀಕ್ಷಕರಿಗೆ ಹೇಳಿ ಈ ಕರಡು ಮಸೂದೆಯಲ್ಲಿ ಬರುವಂಥ ಸೌಲಭ್ಯಗಳು ಏನೇನು ಅಂತ.
ಭಾಳ ಮುಖ್ಯವಾಗಿ ಮೇಡಮ್ ಇದರಲ್ಲಿ ಚಿಕಿತ್ಸೆಗೆ ಅವಕಾಶ ಇದೆ, ಹಾಸ್ಪಿಟಲಲ್ಲಿ ನಾವು ಸೇವೆಯನ್ನು ಪಡಲಿಕ್ಕೆ ಅವಕಾಶ ಇದೆ, ಸ್ಕಾಲರ್ಶಿಪ್ ಇದೆ ಮಕ್ಕಳಿಗೆ, ಮನೆಗೆಲಸ ಕಾರ್ಮಿಕರು ಇಬ್ಬರು ಮಕ್ಕಳಿಗೆ ಸ್ಕಾಲರ್ಶಿಪ್ ಇದೆ, ಅಪಘಾತ ಪರಿಹಾರ ಇದೆ ಮನೆಗೆಲಸ ಕಾರ್ಮಿಕರಿಗೆ.
ಹಾ. ಹ್ಮ್ ಹ್ಮ್
ನಾನು ಅಪಘಾತ ಪರಿಹಾರ ಅಂತ ಇದೆಯಲ್ಲ, ಅದು ಸ್ಪೆಸಿಫಿಕ್ಕಾಗಿ ಮನೆಗೆಲಸ ಕಾರ್ಮಿಕರಿಗೆ ಅಷ್ಟೇ ಇದೆಯಾ ಮತ್ತು ಅದನ್ನು ಕುಟುಂಬಕ್ಕೂ ಸೇರಿಸ್ಬೇಕಂತ ಒತ್ತಾಯ ಮಾಡ್ತೇನೆ.
ಓಕೆ, ಈಗ ಇರೋದು ಬರೀ ಮನೆಗೆಲಸದವ್ರಿಗೆ ಮಾತ್ರ.
ಇಡೀ ಮೋಸ್ಟ್ಲಿ ಅಷ್ಟು ಹೇಳಿದ್ದಾರೆ ಅವ್ರು ಮನೆಗೆಲಸದವರಿಗೆ ಅಂತ.
ಹಾ.
ಆದರೆ ಇಡೀ ಕುಟುಂಬಕ್ಕೇ ಅದು ಅಪಘಾತ ಇರಲಿ, ಆರೋಗ್ಯ ಸೇವೆ ಇರಲಿ, ಇಡೀ ಕುಟುಂಬಕ್ಕೇ ಸಿಗಬೇಕು ಅಂತ ನಮ್ಮ ಒತ್ತಾಯ.
ಹ್ಮ್
ಮತ್ತು ಮಾತೃತ್ವ ರಜೆ ಇದೆ ಇದರಲ್ಲಿ ಎರಡು ಮಕ್ಕಳಿಗೆ, ಎರಡು ಇಲ್ಲ ಮೇಡಮ್, ಅದನ್ನೇನು ಸ್ಪೆಸಿಫಿಕ್ಕಾಗಿ ಹೇಳಿಲ್ಲ.
ಹ್ಮ್ ಎಷ್ಟು ತಿಂಗಳಂತ ಏನಾದರೂ ಮೆನ್ಷನ್ ಇದೆಯಾ ಸರ್?
ನಿಯಮ ರೂಪಿಸುವಾಗ ಖಂಡಿತ ಅದನ್ನ ಹೇಳ್ಬೋದು ಅಂತ ಅನಿಸುತ್ತೆ ಬಿಲ್ ಪಾಸ್ ಆದಮೇಲೆ.
ಹ್ಮ್ ಹ್ಮ್
ಎರಡು ಮಕ್ಕಳಿಗೆ ಅಂತ ಇದೆ.
ಹ್ಮ್
ಆಮೇಲೆ ಸಹಾಯಧನ ಇದೆ, ಅಂತ್ಯಕ್ರಿಯೆಗೆ ಏನಾದರೂ ಮರಣ ಹೊಂದಿದರೆ ಅಂತ್ಯಕ್ರಿಯೆಗೆ ಸಹಾಯಧನ ಇದೆ.
ಹ್ಮ್ ಹ್ಮ್
ಪಿಂಚಣಿ ಇದೆ, ಭಾಳ ಮುಖ್ಯ. ಯಾಕಂದರೆ ಮನೆಗೆಲಸ ಮಹಿಳೆಯರು ಇದರಲ್ಲಿ 18ರಿಂದ 60 ಹಾಕಿದ್ದಾರೆ. ಬಟ್ ಅದರಲ್ಲೂ ನಾವು ಮೊನ್ನೆ ಕಾರ್ಮಿಕ ಅಪರ ಆಯುಕ್ತರ ಮುಂದೆ ಮಾತಾಡುವಾಗ ಹೇಳಿದ್ದೀವಿ, ಈ 18ರಿಂದ 60 ಅನ್ನೋದು ಓಕೆ, ಆದರೆ 60ರ ನಂತರ 70, 80ರವರೆಗೂ ಕೆಲಸ ಮಾಡಿದ್ದಾರೆ ಮೇಡಮ್ ಭಾಳ ಜನ ಒಂಟಿ ಮಹಿಳೆಯರು.
ಹ್ಮ್ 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 ಹೌದು. ಹ್ಮ್
ಅವ್ರಿಗೇನು ಅಂತ ನಾವು ಅವ್ರ ಮುಂದೆ ಇಟ್ಟಿದ್ದೀವಿ, ಅದನ್ನು ನಾವು ಚರ್ಚೆ ಮಾಡೋಣ, ನಾನು ಯೋಚನೆ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಪಿಂಚಣಿ ಭಾಳ ಮುಖ್ಯ. ಪಿಂಚಣಿ ಯಾಕಂದರೆ ಮನೆಗೆಲಸ ಕಾರ್ಮಿಕರು 14ನೇ ವಯಸ್ಸಿನಿಂದಲೇ ಕೆಲಸ ಶುರು ಮಾಡ್ತಾರೆ ಸಾಮಾನ್ಯವಾಗಿ.
ಹ್ಮ್
ಭಾಳ ಕಾರ್ಮಿಕರು ಅಂತ ಹೇಳ್ತಾರೆ, ಆದರೆ ಅನಿವಾರ್ಯ ಪರಿಸ್ಥಿತಿಯಲ್ಲಿ ಮನೆ ನಡೆದಿರೋದ್ರಿಗೆ, ಯಾಕಂದರೆ ಮನೆ ಕೆಲಸ ಮಾಡ್ತಕ್ಕಂಥ ಮಹಿಳೆಯರೆಲ್ಲ ಸ್ಲಮ್ಗಳಲ್ಲಿ, ಹಳ್ಳಿಗಳಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ, ತಳ ಸಮುದಾಯ ಈ ಥರದ್ದೆಲ್ಲ ಇರ್ತಕ್ಕಂಥ ಮಹಿಳೆಯರು ಇರೋದ್ರಿಂದ ಹಾಗಾಗಿ ಪಿಂಚಣಿ ಭಾಳ ಮುಖ್ಯ.
ಹ್ಮ್
ಪಿಂಚಣಿಯನ್ನು ಸೇರಿಸಿದ್ದು, ಆದರೆ ಆ ಪಿಂಚಣಿ ಎಷ್ಟಿದೆ, ಮಿನಿಮಮ್ ತಮ್ಮ ವೇತನದ ಅರ್ಧ ಭಾಗ ಆದರೂ ಕೊಡಬೇಕು ಅಂತ ನಮ್ಮದು ಒತ್ತಾಯ ಇರೋದು.
ಹ್ಮ್ ಹ್ಮ್
ಸುಮ್ಮನೆ 1000 ಕೊಡೋದು, 1200 ಕೊಡೋದು, ಅದರಿಂದ ಇವತ್ತು BP sugar ಬಂದರೆ ಅದರ ಮಾತ್ರೆಗಳು ಸಾಲಲ್ಲ, ಆ ಮಟ್ಟದ ಪರಿಸ್ಥಿತಿ ಇದೆ.
ಓಕೆ. ಹ್ಮ್
ಪಿಂಚಣಿ ಇದೆ, ಮತ್ತು ಲೈಂಗಿಕ ಶೋಷಣೆಯನ್ನು ತಡೆಗಟ್ಟತಕ್ಕಂಥದ್ದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಕಳ್ಳ ಸಾಗಣೆ ತಡೆಗಟ್ಟೋದು ಇದೆ.
ಹ್ಮ್
ಜಾತಿ, ಲಿಂಗ, ವರ್ಗ, ಧರ್ಮ, ಜನಾಂಗ, ಪ್ರದೇಶ ಆಧಾರದಲ್ಲಿ ಇದನ್ನೇನು ಮಾಡಿಲ್ಲ, ಅದು ಭಾಳ ಮಹತ್ವದ್ದಿದೆ.
ಹ್ಮ್
ಮತ್ತು ಒಂದು ಗುರುತಿನ ಚೀಟಿ ಅನ್ನೋದು ಸೌಲಭ್ಯ ಇದೆ ಮೇಡಮ್.
ಹ್ಮ್
ಬಟ್ ಇವೆಲ್ಲ ಆಕರ್ಷಕವಾಗಿ ಕಾಣುತ್ತೆ, ಆದರೆ ಅದು ತಲುಪಬೇಕು ಅಂತ ಹೇಳಿದರೆ ತುಂಬ ವ್ಯವಸ್ಥಿತವಾಗಿ ನಿಯಮಗಳನ್ನು ರೂಪಿಸಬೇಕು.
ಹ್ಮ್ ಹ್ಮ್
ಯಾಕಂದರೆ ಈಗ ನಮ್ಮ ಕರ್ನಾಟಕದಲ್ಲಿ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಲ್ಲಿ ಏನು ಅನುಭವ ಇದೆ, ಅದು ಶುರುವಾದಾಗ ತುಂಬ ಚೆನ್ನಾಗಿತ್ತು.
ಹೌದು. ಹ್ಮ್ ಹ್ಮ್
ಅದಾದ ಮೇಲೆ ತುಂಬ ಕಟ್ಟಡ ಕಾರ್ಮಿಕರು ಅಲ್ಲದೇ ಇರೋರು ಸಹ ನೋಂದಣಿ ಮಾಡಿಸಿ ತುಂಬ ವ್ಯವಸ್ಥಿತವಾಗಿ ಇಲ್ಲ.
ಹ್ಮ್
ಹಾಗಂತ ಹೇಳಿ ಉಳಿದ ಅಸಂಘಟಿತ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ಬೇಡ, ಬೇಕು, ಖಂಡಿತ ಬೇಕು.
ಹ್ಮ್
ಆದರೆ ಕಟ್ಟಡ ಕಾರ್ಮಿಕರು ಅಲ್ಲದೆ ಇರೋರು ಬಂದಾಗ ಅಲ್ಲಿರ್ತಕ್ಕಂಥ ಅನುದಾನ ಸರಿಯಾಗಿ ಯಾರಿಗೆ ನಿಜವಾಗ್ಲೂ ಕಟ್ಟಡ ಕಾರ್ಮಿಕರಂದ್ರೆ ಹಂಗೆ ಸಿಗಲ್ಲಲ್ಲ. ಹಾಗಾಗಿ ಮನೆ ಕೆಲಸ ಕಾರ್ಮಿಕರಿಗೂ ನಾಳೆ ಹಾಗೆ ಆಗಬಾರ್ದು ಅನ್ನೋ ಎಚ್ಚರಿಕೆ ಸರ್ಕಾರ ಅಥವಾ ಇಲಾಖೆಗಳು, ಕಾರ್ಮಿಕ ಇಲಾಖೆ ಇದನ್ನು ತಗಬೇಕು ಅನ್ನೋದು
ಹಾ ಅನ್ನೋದು ನಿಮ್ದು. ಓಕೆ ಮೇಡಮ್, ಈಗ ಸರ್ ಹೇಳಿದ್ರು ಯಾವ್ಯಾವ ರೀತಿ ಸೌಲಭ್ಯಗಳು ಈ ಮಸೂದೆಯಲ್ಲಿ ಸಿಗ್ತಾ ಇದೆ ಅಂತ. ನಿಮ್ಮ ಪ್ರಕಾರ ಇದು ಜಾರಿ ಆದ್ರೆ ಎಲ್ಲವೂ ಸಹ ಸರಿಯಾಗಿ ಆಗತ್ತೆ ಅನ್ನೋ ನಂಬಿಕೆ ನಿಮ್ಗಿದೆಯಾ?
ಸರಿ ಆಗೋದು ನಂಬಿಕೆ ಒಂದು ಕಡೆ ಎಲ್ಲೋ ಒಂದು ಕಡೆ ಸ್ವಲ್ಪ ಇದೆ.
ಹ್ಮ್
ಅದನ್ನು ಖಂಡಿತವಾಗೂ ಅದು ನಮಗೆ ಜಾರಿ ಆಗಬೇಕು ಅನ್ನೋದನ್ನು ನಮ್ಮ ಅಭಿಪ್ರಾಯ.
ಹ್ಮ್
ಅದಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಸಿಗುತ್ತೋ ಸಿಗಲ್ವೋ, ಆದರೆ ನಾವು ಹೋರಾಟನ ಮುಂದುವರಿಸ್ತಾನೆ ಇರ್ತೀವಿ ಅದನ್ನು.
ಹ್ಮ್
ಮನೆ ಕೆಲಸ ಕಾರ್ಮಿಕರಿಗೆ ಅದರಲ್ಲಿ ನಮಗೆ ಏನೇನು ಸೌಲಭ್ಯ ಬೇಕು ಅಂತ ಈಗ ಸಾರ್ ಹೇಳಿದ್ರು.
ಹ್ಮ್
ಇನ್ನೂ ಬೇರೆ ಏನು ಬೇಕಂದರೆ ನಮಗೆ ಬಂದುಬಿಟ್ಟು ತುಂಬ ಇಂಪಾರ್ಟೆಂಟ್ ಬಂದುಬಿಟ್ಟು ತುಂಬ ಮನೆ ಕೆಲಸ ಕಾರ್ಮಿಕರಿಗೆ ಅಲ್ಲಿ ನಮಗೆ ತುಂಬ ಭದ್ರತೆ ತುಂಬ ಬೇಕಿದೆ, ಭದ್ರತೆ ಬೇಕಿದೆ
ಹಾ
ಕೆಲಸ ಸ್ಥಳದಲ್ಲಿ.
ಕೆಲಸ ಸ್ಥಳದಲ್ಲಿ.
ಹ್ಮ್
ಆಮೇಲೆ ಗೌರವ ಬೇಕಿದೆ. ಅದು ತುಂಬ ಇಂಪಾರ್ಟೆಂಟ್ ಆಗಿದೆ.
ಯಾಕಂದ್ರೆ ಮನೆಗೆಲ್ಸದವರು ಅಂತ ಅಂದ್ಕೊಂಡು ಎಷ್ಟೋ ಜನ ಬೇಕಾಬಿಟ್ಟಿ ನಡ್ಸ್ಕೊಳ್ಳೋ ರೀತಿ ಇರತ್ತೆ, ಬೈಗುಳದ ಆ ರೀತಿ ಇರತ್ತೆ.
ಇದೆ.
ಅದ್ಬಿಟ್ಟು ಇಲ್ಲ ಅಂತಂದ್ರೆ ಇವ್ರಿಗೆ ಏನೂ ಇಲ್ಲ, ಕಳ್ಳತನದ
ಕಳ್ಳತನ ಆರೋಪ ಇರುತ್ತೆ ಮೇಡಮ್.
ಕಳ್ತನ ಆರೋಪ.
ಆರೋಪಗಳಿರತ್ತೆ.
ಮನೆಯಲ್ಲಿ ಏನಾರ ಕಳ್ಳತನ ಆದರೆ ಮೊದಲು ಯಾರಿಗೆ ಅಂದರೆ ಮನೆ ಕೆಲಸ ಮಹಿಳೆಗೆ ಬರುತ್ತೆ.
ಫಸ್ಟ್ ಹೌದು.
ಅವ್ರ ಮನೆ ನಾವು ಹೇಳಬಾರ್ದು, ಅವ್ರ ಮನೆಯಲ್ಲಿ ಮಕ್ಕಳು ಅಥವಾ ಇನ್ಯಾರೋ ಮಾಡಿರ್ತಾರೆ, ಹೌದಾ? ಈಗ ಪೊಲೀಸ್ ಸ್ಟೇಷನ್ಗೆ ಹೋಗೋದಕ್ಕೇನೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ಅವರು ಸಹ ತಕ್ಷಣ ಮನೆ ಕೆಲಸ ಮಹಿಳೆಯರ ಮೇಲೇ ಆರೋಪ ಮಾಡ್ತಾರೆ.
ಹೌದು. ಹ್ಮ್ ಹ್ಮ್
ತನಿಖೆ ಮಾಡಿ ಅವ್ರ ಮನೆಯಲ್ಲಿ ಯಾರೋ ಮಕ್ಕಳು, ಇವತ್ತು ಗೊತ್ತಿದೆ ಯುವಕರು ಯಾವ ರೀತಿ ಇದ್ದಾರೆ ಅಂತ.
ಹ್ಮ್
ಅದಕ್ಕೆ ನಾವು ಹೇಳ್ತಾ ಇರೋದು ಪೊಲೀಸ್ ಇಲಾಖೆ ಮತ್ತು ಕಾರ್ಮಿಕ ಇಲಾಖೆನೂ ಇರಬೇಕು, ಸಮನ್ವಯವಾಗಿ ಕೆಲಸ ಮಾಡಬೇಕು, ಮಹಿಳೆಗೆ ರಕ್ಷಣೆ ಸಿಗಬೇಕು ಅನ್ನೋದಾದರೆ.
ಹ್ಮ್ ಹ್ಮ್
ಅದನ್ನು ಅವರು ಹೇಳ್ತಿದ್ದಾರೆ, ಕೆಲಸ ಸ್ಥಳದಲ್ಲಿ ಗೌರವ ಸಿಗಬೇಕು ನಮಗೆ, ಕಳ್ಳತನದ ಆರೋಪ ಬಂದಾಗ ಕುಲಂಕುಷವಾಗಿ ತನಿಖೆ ಮಾಡಬೇಕು.
ತನಿಖೆ ಮಾಡಬೇಕು,
ಹೌದು.
ತಕ್ಷಣಕ್ಕೆ ಇವ್ರ ಮೈ ಎಲ್ಲ ಮನೆ ಕೆಲಸ ಕಾರ್ಮಿಕರು ಅಂದ್ರೆ ಕಳ್ಳರೆ ಅನ್ನೋ ಥರ ಪೊಲೀಸ್ ವ್ಯವಸ್ಥೆನೂ ಸಹ ನೋಡಬಾರ್ದು.
ಮತ್ತೊಂದಂತಂದ್ರೆ ನಾವೆಲ್ಲ ಗಮನಿಸಿದ ಹಾಗೆ ಮನೆ ಕೆಲ್ಸದವ್ರು ಅಂತಂದ್ರೆ ಅವರಿಗೆ ದುಡ್ಡಿರೋದಿಲ್ಲ, ಅವರು ಮನೆ ಕೆಲ್ಸಕ್ಕೆ ಬರ್ತಿರ್ತಾರೆ.
ಹೌದು ಹೌದು,
ಅದೇ ಕಾರಣಕ್ಕೆ ಅವ್ರನ್ನ ನಾವು ಲೈಂಗಿಕವಾಗಿ ಬಳಸ್ಕೊಳ್ಬಹುದು, ನಮ್ಮ ಇಷ್ಟದಂತೆ
ಬಳಸ್ಬೋದು
ಖಂಡಿತ ಹೌದು ಮೇಡಮ್.
ಬಳಸ್ಕೊಳ್ಬಹುದು ಅನ್ನುವಂಥ ಮನಸ್ಥಿತಿಗಳು ಸಹ ಇರುತ್ತೆ.
ಇರುತ್ತೆ.
ಅದಕ್ಕೆಲ್ಲ ಕಡಿವಾಣ ಹಾಕ್ಬೇಕಂತ ನೀವು
ಹಾಕಬೇಕು
ಹೌದು ಹೌದು,
ಹೇಳ್ತಿದ್ದೀರಾ.
ಹೇಳ್ತಾ ಇದ್ದೀವಿ. ಹೌದು,
ಖಂಡಿತ ಮೇಡಮ್. ಅದು ನಮ್ಮ ಬೇಡಿಕೆಯಲ್ಲಿ ಖಂಡಿತ ಇದೆ. ಅದು ಅಂಥ ಪ್ರಕರಣಗಳು ರಾಜ್ಯಾದ್ಯಂತ ನಡೆದಿದ್ವು ಇದಾವೆ.
ಹಾ. ಹ್ಮ್
ಆ ಕಿರುಕುಳವನ್ನು ತಡೆಗಟ್ಟಬೇಕು, ಕಾನೂನಲ್ಲೇ ತಡೆಗಟ್ಟಬೇಕು, ಅದಕ್ಕೆ ಶಿಕ್ಷೆನೂ ಸಹ ರೂಪಿಸಬೇಕು.
ಹ್ಮ್
ರೂಪಿಸ್ಬೇಕು.
ಓಕೆ ಸರ್, ಈ ಮಸೂದೆ ಬಗ್ಗೆ ಚರ್ಚೆಗಳು ಶುರುವಾದಾಗ ಒಂದಿಷ್ಟು ಜನರಿಗೆ ಅನುಮಾನ ಏನು ಅಂತಂದ್ರೆ, ಬೆಳಿಗ್ಗೆಯಿಂದ ಸಂಜೆ ತನಕ ನಾವು ಒಂದ್ ಮನೇಲಿ ಕೆಲಸ ಮಾಡ್ತಾ ಇದ್ರೆ ಅವ್ರಿಗೆ ಈ ರೀತಿ ಸೌಲಭ್ಯಗಳು ಸಿಗತ್ತೆ, ಆದ್ರೆ ಒಂದು ದಿನದಲ್ಲಿ 10 ಮನೆ ಕೆಲಸ ಮಾಡೋರ್ಗೂ ಈ ರೀತಿ ಸೌಲಭ್ಯಗಳು ಸಿಗತ್ತಾ, ಅಥವಾ ನೋಂದಣಿ ಮಾಡ್ಕೊಳ್ಳೋ ವ್ಯವಸ್ಥೆ ಅವ್ರಿಗೆ ಯಾವ ರೀತಿ ಇರತ್ತೆ?
ಅದೇ ಮೇಡಮ್, ಈಗ ಇದರಲ್ಲಿ ಭಾಳ ಮುಖ್ಯವಾಗಿ ಬಿಲ್ ಚೆನ್ನಾಗಿದೆ, ಮಾಲೀಕರು ಸಹ ನೋಂದಣಿ ಆಗಬೇಕು, ಕಾರ್ಮಿಕರು ನೋಂದಣಿ ಆಗಬೇಕು ಅಂತ ಇದೆ.
ಹ್ಮ್ ಹ್ಮ್
ಆ ನೋಂದಣಿ ಆದರೆ ಅವಾಗ ನಮಗೆ ಸೌಲಭ್ಯಗಳು ಸಿಗ್ತವೆ. ಎಷ್ಟು ಗಂಟೆ ಮಾಡ್ತಾರೆ, ಎಷ್ಟು ದಿನ ಮಾಡ್ತಾರೆ, ಅರ್ಧ ದಿನ ಮಾಡ್ತಾರಾ, ಒಂದು ದಿನ ಮಾಡ್ತಾರಾ, ಅದೆಲ್ಲ ನಮಗೆ ನೋಂದಣಿ ಆದಾಗ ಯಾರ ಹತ್ರ, ಅದಕ್ಕೆ ಇದರಲ್ಲಿ ನೋಂದಣಿ ಕಡ್ಡಾಯ ಮಾಡಿದ್ದಾರೆ ಇಬ್ಬರಿಗೂ.
ಹ್ಮ್ ಹ್ಮ್ ಹ್ಮ್
ಏಜೆನ್ಸಿಗಳಿರ್ಬೋದು, ಉದ್ಯೋಗದಾತರು ಇರ್ಬೋದು ಅಥವಾ ಉದ್ಯೋಗ ಮಾಡೋರು ಇರ್ಬೋದು. ಆ ನೋಂದಣಿ ಪ್ರಕ್ರಿಯೆ ಎರಡು ರೀತಿ ಇದೆ.
ಹ್ಮ್
ಒಂದು ನೋಂದಣಿ ಭಾಳ ಮುಖ್ಯ, ಯಾಕಂದರೆ ಇವತ್ತು ಡಾಟಾನೇ ಇಲ್ಲ.
ಹ್ಮ್
ಮನೆ ಕೆಲಸ ಕಾರ್ಮಿಕರು ಕರ್ನಾಟಕದಲ್ಲಿ ಎಷ್ಟಿದ್ದಾರೆ ಅಂತ ಎಲ್ಲಿ ಡಾಟಾ ಇದೆ?
ಹ್ಮ್ ಹೌದು. ಹ್ಮ್ ಹ್ಮ್
ಆ ಡಾಟಾ ನಮಗೆ ಸಿಗುತ್ತೆ, ಆವಾಗ ನಮಗೆ ಇದನ್ನೆಲ್ಲ ರೂಪಿಸೋಕೆ ಸಾಧ್ಯತೆ ಆಗುತ್ತೆ.
ಹ್ಮ್
ಹಾಗಾಗಿ ಕಡ್ಡಾಯವಾಗಿ ಮನೆ ಕೆಲಸ ಕಾರ್ಮಿಕರು, ಮನೆ ಉದ್ಯೋಗದಾತರು ನೋಂದಣಿ ಮಾಡಬೇಕಾದಾಗ ನಮಗೆ ಮುಂದೆ ಗೊತ್ತಾಗುತ್ತೆ ಎಷ್ಟು ಕೆಲಸ ಮಾಡ್ತಾರೆ ಅಂತ.
ಹ್ಮ್
ಕೆಲಸ ತುಂಬ ಮಾಡ್ತಾರೆ ಮೇಡಮ್ ಮನೆ ಕೆಲಸ ಕಾರ್ಮಿಕರು, ಅರ್ಧ ಅರ್ಧ ದಿನ, ಒಂದು ದಿನ ಎಲ್ಲ ಕೆಲಸ ಮಾಡ್ತಾರೆ.
ಹ್ಮ್
1 ಅವರು ಮಾಡ್ತಾರೆ, 1 ಅವರ್ ಕೆಲಸ
ಹ್ಮ್
ಹಾಂ,
ಮಾಡ್ತಾರೆ, ಅರ್ಧ ಗಂಟೆನೂ ಕೆಲಸನೂ ಮಾಡ್ತಾರೆ.
ಹ್ಮ್ ಮಾಡೋರಿದ್ದಾರೆ.
ಮಾಡಿಬಿಟ್ಟು
ಹ್ಮ್
ನಮಗೆ ಇದು ಆದರೆ ಏನಾಗುತ್ತೆ ಅಂದರೆ ಸೆಸ್ಸಿಗೆ ತುಂಬ ಅನುಕೂಲ ಆಗುತ್ತೆ. ಯಾರ ಹತ್ರ ಎಷ್ಟು ಕೆಲಸ ಮಾಡ್ತಾರೆ, 5% ಹೆಂಗೆ ಲೆಕ್ಕ ಮಾಡೋದು ಈ ಬಿಲ್ಲಲ್ಲಿದೆ.
ಹ್ಮ್ ಹ್ಮ್
ಬಿಲ್ಲು ಬರ್ತಾ ಇರೋದು ತುಂಬ ಒಳ್ಳೇದು ಮೇಡಮ್. ಬಿಲ್ಲು ಇಡೀ ದೇಶದಲ್ಲಿ ಮೊಟ್ಟ ಮೊದಲು ಕರ್ನಾಟಕದಲ್ಲಿ ಬರ್ತಾ ಇದೆ.
ಹ್ಮ್ ಹ್ಮ್
ಈ ಬಿಲ್ಲಲ್ಲಿ ಒಳ್ಳೆಯ ಅಂಶಗಳನ್ನು ಸೇರಿಸಿದ್ದಾರೆ. ಆದರೆ ನಮಗೆ ಆತಂಕ ಏನಂದರೆ, ಇದು ವಿಧಾನಸಭೆಗೆ ಹೋದ್ಮೇಲೆ ಅಧಿವೇಶನದಲ್ಲಿ, ಬೆಳಗಾವಿ ಅಧಿವೇಶನದಲ್ಲಿ ಹೋಗುತ್ತೆ ಅಂತ ಕಾರ್ಮಿಕ ಇಲಾಖೆ ಆಯುಕ್ತರು ಹೇಳ್ತಾ ಇದ್ದಾರೆ.
ಹ್ಮ್ ಹೇಳಿದ್ರು. ಹ್ಮ್
ಹಾಗಾಗಿ ಅಲ್ಲಿ ಹೋದ್ಮೇಲೆ ಯಥಾವತ್ ಪಾಸ್ ಆಗುತ್ತಾ ಅಥವಾ ಇದು ಏನಂದರೆ ಇದರಲ್ಲಿ ಕೆಲವು ಅಂಶಗಳನ್ನು ತೆಗಿತಾರ ಅನ್ನೋದು, ತೆಗಿಬಾರ್ದು ಅಂತ ನಮ್ಮ ಒತ್ತಾಯ.
ಓಕೆ, ಈಗ ಇದ್ದಿದ್ ಬಿಟ್ಟು ಮತ್ತೆ ಇನ್ನೇನೇನ್ ಬೇಡಿಕೆಗಳಿದೆ ನಿಮ್ದು? ಇದನ್ನು ಸೇರಿಸಿದ್ರೆ ಒಳ್ಳೇದಾಗತ್ತೆ, ಇನ್ನೂ ಹೆಚ್ಚಿನ ಉಪಯೋಗ ಆಗತ್ತೆ ಅಂತಂದ್ರೆ?
ಅದೇ ಮೇಡಮ್, ಈಗ ವಲಸೆ ಕಾರ್ಮಿಕರ ಬಗ್ಗೆ ಏನು ಮಾತಾಡಿಲ್ಲ ಅಂದ್ರೆ ಕರ್ನಾಟಕ
ಹೌದು, ಯಾಕಂತಂದ್ರೆ ಕರ್ನಾಟಕದಿಂದ ಬೇರೆ ರಾಜ್ಯಗಳಿಗೆ ಏನಾದ್ರೂ ವಲಸೆ ಹೋದ್ರೆ ಅವ್ರಿಗೆ ಈ ಮಸೂದೆ ಯಾವ ರೀತಿ ವರ್ಕ್ ಆಗತ್ತೆ ಅನ್ನೋದು ಗೊತ್ತಿಲ್ಲ.
ಏನು ರಕ್ಷಣೆ ಅದು ಇಲ್ಲ.
ಆ ಕ್ಲಾರಿಫಿಕೇಶನ್ ಇಲ್ಲ.
ಆ ಕ್ಲಾರಿಫಿಕೇಶನ್ ಬರಬೇಕು.
ಹೌದು,
ಅವ್ರಿಗೇನು ನಿಯಮ ರೂಪಿಸ್ತಾರೆ, ಅವ್ರಿಗೆ ಹೇಗೆ ರಕ್ಷಣೆ ಕೊಡ್ತಾರೆ ಅದು ಬರಬೇಕು, ಚರ್ಚೆ ಆಗಬೇಕು.
ಹಾ ಹಾ
ಪಬ್ಲಿಕ್ ಡೊಮೈನಲ್ಲಿ ಚರ್ಚೆ ಆಗಬೇಕು, ವಿಧಾನಸಭೆಯಲ್ಲಿ ಚರ್ಚೆ ಆಗಬೇಕು, ಸಂಘಟನೆಯಲ್ಲಿ ಚರ್ಚೆ ಆಗಿ ಅವ್ರಿಗೆ ಶಿಫಾರಸುಗಳನ್ನು ಮಾಡಬೇಕು ನಾವು.
ಹ್ಮ್
ಮತ್ತು ಈಗ ಸೆಸ್ಗಳನ್ನು ಮಾಲೀಕರು ಮತ್ತು ಸರ್ಕಾರ ಮಾತ್ರ ತಗೋಬೇಕು, ಕಾರ್ಮಿಕರಿಂದ ಸೆಸ್ ತಗೋಬಾರ್ದು.
ಹ್ಮ್
ಯಾಕಂದರೆ ನಮಗೆ ಸಿಗದೆ ವೇತನ ತುಂಬ ಕಡಿಮೆ.
ತುಂಬ ಕಡಿಮೆ.
ಹ್ಮ್
ನಿಮಗೆ ಇದರಲ್ಲಿ ಅಚ್ಚರಿ ಆಗುತ್ತೆ, ಯಾರು ರಾಜ್ಯದಲ್ಲಿ ಕಾನೂನನ್ನು ಪಾಲನೆ ಮಾಡಬೇಕು ಅಥವಾ ಕಾನೂನು ಬಗ್ಗೆ ಅರಿವು ಇದ್ದಾರೋ, ಯಾರನ್ನು ನಾವು ನಿಜವಾಗ್ಲೂ ಚೆನ್ನಾಗಿ ಓದ್ಕೊಂಡಾರ ಅಂತಾರೆ, ಅವರೇ ಕನಿಷ್ಠ ವೇತನ ಕೊಡ್ತಾ ಇಲ್ಲ ಇವತ್ತು.
ಹ್ಮ್ ಹ್ಮ್
ಮನೆ ಕೆಲಸ ಕಾರ್ಮಿಕರಿಗೆ ಅನ್ಯಾಯ ಮಾಡ್ತಿರೋದೇ ಆ ಒಂದು ವರ್ಗ.
ಹೌದು,
ಹ್ಮ್
ಹಾಗಾಗಿ ಕಾನೂನು ಬಂದ ಮೇಲೆ ಈ ಕಾನೂನಲ್ಲಿ ದಂಡ ಮತ್ತು ಶಿಕ್ಷೆ ಜೈಲು ಇದೆ, ಅದು ಖಂಡಿತ ಇರಬೇಕು ಅಂತ ನಾನು ಹೇಳೋದು.
ಹ್ಮ್ ಓಕೆ, ಈಗ ಬೆಳಿಗ್ಗೆಯಿಂದ ಸಂಜೆ ತನಕ ನಾವು ಒಂದ್ ಮನೇಲಿ ಕೆಲಸ ಮಾಡ್ತಿದೀವಿ ಅಂತಂದ್ರೆ ಅದಕ್ಕೆ ಕನಿಷ್ಠ ವೇತನ ಅಂತ ಈಗ ಇದೆಯಾ? ಇಂತಿಷ್ಟು ಕೊಡ್ಬೇಕಂತ ಇದೆಯಾ ಅಥವಾ ಯಾವ ರೀತಿ ಇದೆ ಆ ರೂಲ್ಸ್?
ಅಲ್ಲ, ಅದನ್ನ ಈಗ ಬಿಲ್ ಬಂದ್ಮೇಲೆ ನಿಯಮದಲ್ಲಿ ರೂಪಿಸ್ಬೇಕು ಮೇಡಮ್.
ಮಸೂದೆಯಲ್ಲಿರೋದು ಅದು. ಈ ಮೊದಲು ಇದ್ದಿರ್ಲಿಲ್ಲ ಅದು.
ಇರಲಿಲ್ಲ.
ಇಲ್ಲ, ಅದಕ್ಕಿಷ್ಟೇ ಅಂತ ಫಿಕ್ಸನ್ನು ಮಾಡಿರಲಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ಈಗ ಏನು ಈ ಬಿಲ್ ಬರುತ್ತಲ್ಲ, ಬಿಲ್ಲಲ್ಲಿ ಕನಿಷ್ಠ ವೇತನ, ಕನಿಷ್ಠ ವೇತನದಕ್ಕಿಂತ ಮೇಡಮ್, ಕನಿಷ್ಠ ವೇತನ ಅಂದರೆ ಏನು?
ಹ್ಮ್
ಯಾರೋ ಕೂತ್ಕೊಂಡು ಫಿಕ್ಸ್ ಮಾಡ್ತಾರೆ. ಆದ್ರೆ ನಾವು ಹೇಳ್ತಾ ಇರೋದು ಯಾರೋ ಅಂದರೆ ಅಧಿಕಾರಿಗಳು ಬೇರೆ ಬೇರೆ ಕೂತ್ಕೊಂಡು ಫಿಕ್ಸ್ ಮಾಡ್ತಾರೆ, ಅದು ಒಳ್ಳೆಯದು.
ಹ್ಮ್ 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 ಹ್ಮ್
ಆದರೆ ನಾವು ಹೇಳ್ತಾ ಇರೋದು ಜೀವನ ಅವಶ್ಯಕ ವೇತನ ಫಿಕ್ಸ್ ಮಾಡಿ.
ಹ್ಮ್
ಜೀವನ ಅವಶ್ಯಕ ಅಂದ್ರೆ ಏನು? ನನಗೆ ಬೆಳಗ್ಗೆ ಶುರು ಮಾಡಿದರೆ ರಾತ್ರಿ ಊಟ ಮಾಡಿ ಮಲಗೋವರೆಗೂ ನಂದೊಂದು ಖರ್ಚಿದೆ, ಆ ಖರ್ಚು ನನ್ನ ಜೀವನ ಅವಶ್ಯಕ ವೇತನ ಆಗಬೇಕು.
ಹೌದು. ಹ್ಮ್
ಯಾರೋ ಕುತ್ಕೊಂಡು ಇದ್ರ ಬಗ್ಗೆ ಗೊತ್ತಿಲ್ಲದರೆ ಒಂದು 300 350 ಫಿಕ್ಸ್ ಮಾಡೋದಲ್ಲ.
ಹ್ಮ್ ಹ್ಮ್
ಹಾಲಿಂದ ಹಿಡಿದು ಸಕ್ಕರೆಯಿಂದ ಹಿಡಿದು ಬೆಳಿಗ್ಗೆ ನಾವು ಎದ್ದು ತಿಂಡಿಯಿಂದ ಹಿಡಿದು ರಾತ್ರಿ ಊಟ ಮಾಡೋ ಮಲಗುವವರೆಗೂ ಹಿಡಿದ್ರೆ ಇವತ್ತು ಒಂದು ದಿನಕ್ಕೆ 1,000 ರೂಪಾಯಿ ಖರ್ಚಾಗುತ್ತೆ.
ಹ್ಮ್
ವೇತನವನ್ನು ಫಿಕ್ಸ್ ಮಾಡುವಾಗ ಇದೊಂದು ಅವಕಾಶವನ್ನು ಇಟ್ಕೊಂಡು ಯೋಚನೆ ಮಾಡಿ ಫಿಕ್ಸ್ ಮಾಡಬೇಕು ಅನ್ನೋದು ಇದೆ ಮೇಡಮ್.
ಹ್ಮ್
ಮುಖ್ಯವಾಗಿ ಇದರಲ್ಲಿ ಒಂದು ರಾಜ್ಯ ಸಲಹಾ ಮಂಡಳಿ ಇದೆ, ಅದು ಭಾಳ ಒಳ್ಳೆಯದು.
ಹ್ಮ್ ಹ್ಮ್
ಅದರಲ್ಲಿ ಕಾರ್ಮಿಕ ಪ್ರಾತಿನಿಧ್ಯ ಇರಬೇಕು ಅಂತ ನಮ್ಮ ಒತ್ತಾಯ.
ಹ್ಮ್
ಮತ್ತು ನಾವು ಇದರಲ್ಲಿ ಯಾವುದೇ ಪಕ್ಷ ಇರಲಿ, ಆ ಪಕ್ಷದ ಬೆಂಬಲಿಗರು ಇದರಲ್ಲಿ ಬಂದು ಕೂತ್ಕೊಂಡ್ರೆ ನ್ಯಾಯ ಕೊಡೋದು ತುಂಬ ಕಷ್ಟ.
ಹ್ಮ್ ಹೌದು.
ಇದ್ದಾರೆ, ಇಲ್ಲ ಅಂತ ಹೇಳಲ್ಲ, ಅವ್ರ ಬಗ್ಗೆ ಅವ್ರಿಗೆ ಕಾಳಜಿ ಇರೋರು ಬರಲೇಬೇಕು, ಅದರಲ್ಲಿ ಬರಲಿ.
ಹ್ಮ್
ಆದರೆ ಕಾರ್ಮಿಕ ಸಂಘಟನೆಗಳಿಗೆ ಕಾರ್ಮಿಕರಿಗೆ ಪ್ರಾತಿನಿಧ್ಯ ಕೊಡಬೇಕು.
ಹ್ಮ್
ಮತ್ತು ಇನ್ನೂ ಹತ್ತಿರವಾಗಿ ಜಿಲ್ಲಾ ಮಟ್ಟದ ಒಂದು ಕುಂದುಕೊರತೆ ಇದನ್ನು ಇದೆ, ಪರಿಹಾರ ಮಾಡ್ತಕ್ಕಂಥ ಒಂದು ಸಮಿತಿ ಇದೆ.
ಹ್ಮ್ ಹ್ಮ್
ಆ ಸಮಿತಿಯಲ್ಲೂ ಸಹ ಸ್ಥಳೀಯವಾಗಿ ನಿಜವಾಗಲೂ ಮನೆ ಕೆಲಸ ಕಾರ್ಮಿಕರು ಯಾರು ಕೆಲಸ ಮಾಡ್ತಾರೋ ಅವ್ರನ್ನಲ್ಲಿ ಅಲ್ಲಿ ಇರಬೇಕು, ಅವ್ರ ಪ್ರಾತಿನಿಧ್ಯ ಇರಬೇಕು, ಸಂಘಟನೆಯರು ಇರಲಿ.
ಹ್ಮ್
ಮತ್ತು ಇವಾಗ ಯಾವುದೇ ಪಕ್ಷ ಬರ್ತೈತೆ ಅವರು ಇರ್ತಾರೆ, ಕಾರ್ಮಿಕ ಅಧಿಕಾರಿಗಳು ಇರಲಿ, ಇಲ್ಲ ಅಧಿಕಾರಿಗಳು ಇರೋದೇನು ತಪ್ಪಲ್ಲ. ಆದರೆ ಕಾರ್ಮಿಕರಿಗೆ ನೀವು ಪ್ರಾತಿನಿಧ್ಯ ಕೊಡಲಿಲ್ಲ ಅಂದರೆ ಯಾರು ನಿಜವಾಗ್ಲೂ ಇದರಲ್ಲಿ ಭಾಗವಹಿಸ್ಬೇಕೋ ಅವರನ್ನು ಹೊರಗಿಟ್ಟು ನೀವು ಚರ್ಚೆ ಮಾಡ್ದಂಗೆ ಆಗುತ್ತೆ, ನೀವು ಪರಿಹಾರ ಕೊಟ್ಟಂಗೆ ಆಗುತ್ತೆ.
ಹ್ಮ್ ಮಾಡ್ದಾಗ ಆಗತ್ತೆ. ಹ್ಮ್. ಮತ್ತೆ ಕಾರ್ಮಿಕರ ಕಷ್ಟ ಕಾರ್ಮಿಕರಿಗಿಂತ ಜಾಸ್ತಿ ಬೇರೆ ಯಾರಿಗ್ ಗೊತ್ತಿರೋಕ್ ಸಾಧ್ಯ ಅಲ್ವಾ?
ಹಾ, ಅವ್ರ ನೋವು, ಅವರ ಕಷ್ಟ, ಅವರ ದುಃಖ, ಅವ್ರ ದುಮ್ಮಾನ, ಅವ್ರ ಬೇಡಿಕೆ, ಅವ್ರ ಹಕ್ಕೊತ್ತಾಯ ಅವ್ರಿಗೆ ಗೊತ್ತಿದ್ದಂಗೆ ಸ್ಪಷ್ಟವಾಗಿ.
ಹೌದು. ಹ್ಮ್
ಇದನ್ನ ಮಾನ್ಯ ಆರೋಗ್ಯ ಸಚಿವ, ಕಾರ್ಮಿಕ ಸಚಿವರು ಸಂತೋಷ್ ಲಾಡ್ ಅವರು ಮತ್ತು ಕಾರ್ಮಿಕ ಇಲಾಖೆ ಇದನ್ನ ಗಮನದಲ್ಲಿ ಇಟ್ಕೋಬೇಕು ಅಂತ ನಾವು ಹೇಳ್ತೀವಿ.
ಹ್ಮ್
ಅವ್ರಿಗೆ ಯಾರೋ ಒಬ್ಬರು ಪತ್ರಿಕಾ, ಅವ್ರಿಗೆ ಯಾರೋ ಒಬ್ಬರು ಪಕ್ಷದವರಿಗೆ ಒಂದು ಗಂಜಿ ಕೇಂದ್ರ ಥರ ಒಂದು ಅಧಿಕಾರ ಕೊಡಬೇಕು, ಹೌದು ಇವರು ಫಾಲೋವರ್ಸು ಈ ಥರದ್ದೆಲ್ಲ ಅಂತ ಕೊಡೋದಕ್ಕಿಂತ, ಯಾಕಂದ್ರೆ ಈ ಬಿಲ್ ತರ್ತಾ ಇರೋದು ನಿಜವಾಗ್ಲೂ ಅಭಿನಂದನೆ ಕಾರ್ಮಿಕ ಸಚಿವರಿಗೆ, ಕಾರ್ಮಿಕ ಇಲಾಖೆಗೆ ಮತ್ತು ಕರ್ನಾಟಕ ಸರ್ಕಾರಕ್ಕೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅದೊಂದು ಡಮ್ಮಿ ಕಾಯ್ದೆ ಮಾಡೋದಕ್ಕಿಂತ ಒಂದು ಪರಿಣಾಮಕಾರಿಯಾದಂಥ ಒಂದು ಕಾಯ್ದೆಯನ್ನು ಮಾಡಿದರೆ ಲಕ್ಷಾಂತರ ಮಹಿಳೆಯರು ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೂ ಮನೆ ಕೆಲಸ ಕಾರ್ಮಿಕರು ಲಕ್ಷಾಂತರ ಮಹಿಳೆಯರಿದ್ದಾರೆ.
ಹ್ಮ್ ಹ್ಮ್ ಹೌದು.
ಅವರು ಈ ಹೊತ್ತಿಗೂ ಸಹ ಯಾವುದೇ ಒಂದು ಸಾಮಾಜಿಕ ಭದ್ರತೆ, ಒಂದು ರಕ್ಷಣೆ ಇಲ್ಲದೆ ಥರ ಬದುಕು ನಡೆಸ್ತಾ ಇದ್ದಾರೆ.
ಹ್ಮ್
ಏನು ಮನೆ ಓನರು ಏನು ಸಂಬಳ ಕೊಡ್ತಾರೋ ಅದೇ ಸಂಬಳ ಇವತ್ತು ಸಿಗ್ತಾ ಇರೋದು ಬಿಟ್ಟರೆ ಸರ್ಕಾರದಿಂದ ಆಗಿರಲಿ ಅಥವಾ ಯಾವುದೇ ರೀತಿಯ ಅವರಿಗೆ ಸಾಮಾಜಿಕ ಭದ್ರತೆ ಇಲ್ಲ.
ಹ್ಮ್
ಹಾಗಾಗಿ ಕರ್ನಾಟಕ ಸರ್ಕಾರ ಈ ಬಿಲ್ಲನ್ನು ತರ್ತಾ ಇರೋದು ಭಾಳ ಮಹತ್ವದ ಬಿಲ್.
ಹ್ಮ್.
ಇಡೀ ರಾಜ್ಯ ದೇಶಕ್ಕೊಂದು ಮಾದರಿ ಬಿಲ್ ಆಗೋ ಥರ ಕರ್ನಾಟಕ ಸರ್ಕಾರ ಮತ್ತು ಕಾರ್ಮಿಕ ಸಚಿವರು ನೋಡ್ಕೋಬೇಕು ಅನ್ನೋದು ನಮ್ಮ ಹಕ್ಕೊತ್ತಾಯ ಮೇಡಮ್.
ಓಕೆ ಮೇಡಮ್, ಈಗ ನೀವು ಒಬ್ಬ ಮಹಿಳೆಯಾಗಿ, ಒಬ್ಬ ಮಹಿಳೆಗೆ ಒಂದು ಸ್ಥಾನದಲ್ಲಿ ಅಥವಾ ಈಗ ಇದರಲ್ಲಿ ಮಿಸ್ ಆಗಿರುವಂಥ ನಿಮ್ಮ ಬೇಡಿಕೆಗಳು ಯಾವ್ದಾದ್ರೂ ಇದೆಯಾ? ಇದರಲ್ಲಿ ಇಲ್ಲದೆ ಇರೋದು ನಿಮಗೆ ಬೇಕು ಅನ್ನುವಂಥದ್ದು ಯಾವ್ದಾದ್ರೂ ಇದೆಯಾ?
ಮೇಡಮ್, ವಾರಕ್ಕೊಂದು ರಜಾ ಬೇಕು, ಅದನ್ನು ಮೆನ್ಷನ್ ಮಾಡಿದ್ದಾರೆ.
ಹಾ, ಅದನ್ನ ಆಲ್ರೆಡಿ ಅವ್ರು ಮೆನ್ಷನ್ ಮಾಡಿದ್ದಾರೆ. ವಾರಕ್ಕೆ ಒಂದಿನ ರಜೆ, ಇಲ್ಲ ಅಂತಂದ್ರೆ ವಾರದಲ್ಲಿ
ಒಂದು ಅಂದರೆ ಏನಾಗುತ್ತೆ
ಅರ್ಧ ರಜೆಗಳು
ಎರಡು ಹೊತ್ತು ರಜೆ, ಅರ್ಧ ದಿನ.
ಅರ್ಧ ಆ ರಜಾ ಬೇಕು.
ಹ್ಮ್
ಯಾಕಂದರೆ ಆ ರಜಾ ಯಾರಿಗೂ ಸಿಗ್ತಾಯಿಲ್ಲ, ತುಂಬ ಜನಕ್ಕೆ ಸಿಗ್ತಾಯಿಲ್ಲ.
ಹ್ಮ್ ಹಾ
ಮತ್ತು ಅಲ್ಲಿ ಭದ್ರತೆಯೂ ಬೇಕಿದೆ, ಮತ್ತು ಗೌರವನೂ ಬೇಕಿದೆ. ಆ ಗೌರವ ಜಾಸ್ತಿ ಸಿಗ್ತಾಯಿಲ್ಲ.
ಹ್ಮ್ ಹ್ಮ್
ಗೌರವ ತುಂಬ ಇಂಪಾರ್ಟೆಂಟ್ ಇದೆ. ಮನೆ ಕೆಲಸ ಕಾರ್ಮಿಕರಂದರೆ ಮನೆ ಕೆಲಸ ನಾವು ಮಾಡ್ತೀವಂದರೆ, ಮನೆ ಕೆಲಸ ಈಗ ನಾವು ಹೋಗಿ ಮಾಡ್ತೀವಂದರೆ, ನಾವು ಹೋಗಿ ಮನೆ ಕೆಲಸ ಮಾಡಿದ್ರೆ ಅವರು ಬೇರೆ ಕಡೆ ಹೋಗಿ ಕೆಲಸ ಮಾಡೋಕ್ಕಾಗೋದು.
ಹ್ಮ್
ಈಗ ನಾವು ಹೋಗಿ ಮಾಡಿಲ್ಲ ಅಂದರೆ ಅವ್ರು ಬೇರೆ ಕಡೆ ಹೋಗೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್. ಈಗ ಮಾತೃತ್ವ ರಜೆ ಅಂತ ಅವ್ರು ಮೆನ್ಷನ್ ಮಾಡಿದ್ದಾರೆ. ಮಾತೃತ್ವ ರಜೆ ಅಂತಂದ್ರೆ ಇಂತಿಷ್ಟು ತಿಂಗಳು ಕೊಡ್ಬೇಕು ಅಂತ ಏನಾದ್ರು ಅದ್ರಲ್ಲಿ ಮೆನ್ಷನ್ ಮಾಡಿದಾರಾ? 6 ತಿಂಗಳು ಕೊಡ್ಬೇಕು, ಅದ್ರ ಬಗ್ಗೆ ಏನಾದ್ರು ಇದೆಯಾ?
ಇಲ್ಲ ಇಲ್ಲ ಮೇಡಮ್, ಬಿಲ್ಲಲ್ಲಿ ಆ ಥರ ಏನು ಇಲ್ಲ, ನೋಡಿದ್ವಿ.
ಆ ಥರ ಏನಿಲ್ಲ, ಆ ಥರ ಏನಿಲ್ಲ.
ಹ್ಮ್
ಅದನ್ನು ಹೇಗೆ ರೂಪಿಸ್ತಾರೋ ನೋಡಬೇಕು ಅಲ್ವಾ?
ಹ್ಮ್ ಹ್ಮ್. ಅದು ಸಹ ಪೇಡ್ ಲೀವ್ ಆಗಿರತ್ತೆ ಅಂದ್ರೆ ಸ್ಯಾಲ್ರಿ ಕೊಟ್ಟೇನೆ ಆ ಮಾತೃತ್ವ ರಜೆಯನ್ನು ಕೊಡೋದಾಗಿರುತ್ತಲ್ವಾ?
ಸರ್ಕಾರಿ ಮಹಿಳಾ ನೌಕರಿಗೆ ಹೇಗೆ ಹೌದು, ಕೊಡಬೇಕು ಮೇಡಮ್, ಕೊಡಬೇಕು.
ಅದು ಆ ಓನರ್ ಕಡೆಯಿಂದ ಬರೋದಾಗಿರುತ್ತೆ.
ಓನರ್ ಕಡೆಯಿಂದ ಮತ್ತು ಸೆಸ್ ಹಣದಲ್ಲಿ ಅಥವಾ ರಾಜ್ಯ ಸರ್ಕಾರ ಏನು ಅನುದಾನ ಕೊಡ್ತಿದೆ ಅಂತ ಇದ್ರೆ ಅದರಲ್ಲಿ ನಾವು ಮೊನ್ನೆನೂ ಸಹ ಡಾಕ್ಟರ್ ಜಿ ಮಂಜುನಾಥ್ ಸರ್ ಏನಿದ್ದಾರೆ ಅಪರ ಆಯುಕ್ತರು, ಅವ್ರ ಮುಂದೆ ಇದನ್ನು ಹೇಳಿದಾಗ, ಇಲ್ಲ ನಾವು ಮನೆ ಕೆಲಸ ಕಾರ್ಮಿಕ ಮಹಿಳೆಯರಿಂದ ಸೆಸ್ ಕಲೆಕ್ಟ್ ಮಾಡೋದನ್ನು ಬೇಡ ಅಂತ ಸಚಿವರು ಹೇಳಿದ್ದಾರೆ, ಸರ್ಕಾರನೇ ಅದನ್ನು ಪೇ ಮಾಡ್ತೈತಿ ಅಂತ.
ಹಾ. ಹ್ಮ್ ಹ್ಮ್
ಅದು ಒಂದು ಒಳ್ಳೆಯ ಅಂಶ.
ಓಕೆ.
ಸಿಗದೆ ಕಡಿಮೆ ವೇತನ, ಅದರಲ್ಲಿ ಸೆಸ್ ಕಟ್ ಮಾಡೋದು ಬೇಡ.
ಹ್ಮ್
ಹಾಗಾಗಿ ಏನು ಪರಿಹಾರ ಕೊಟ್ರು ಕಲ್ಯಾಣ ಮಂಡಳಿಯಿಂದನೇ ಕೊಡಬೇಕು ಅನ್ನೋದು ನಮ್ಮ ಹಕ್ಕೊತ್ತಾಯ.
ಈ ಒಂದು ಮಸೂದೆಯನ್ನ ಗ್ರಾಮೀಣ ಮಟ್ಟದಲ್ಲಿ ಮತ್ತು ನಗರ ಭಾಗಗಳಲ್ಲಿ ಜಾರಿ ಮಾಡೋಕ್ ಹೊರಟ್ರೆ ಏನಾದ್ರೂ ಸಮಸ್ಯೆಗಳಾಗ್ಬಹುದು, ಈ ರೀತಿ ಏನಾದ್ರೂ ಸವಾಲುಗಳು ಎದುರಾಗಬಹುದು ಅಂತ ನಿಮ್ಗೆ ಅನ್ಸತ್ತಾ?
ಸವಾಲು ಬಂದೇ ಬರುತ್ತೆ ಮೇಡಮ್. ಉದಾಹರಣೆ, ಈಗ ಪಬ್ಲಿಕ್ ಡೊಮೈನಲ್ಲಿ ಹೋದಾಗ ಅವ್ರಿಗೆ ಹೇಳ್ಬೋದು, ದಂಡ ಯಾಕೆ, ಶಿಕ್ಷೆ ಯಾಕೆ, ಜೈಲು ಯಾಕೆ.
ಹ್ಮ್ ಹ್ಮ್
ವಿಧಾನಸಭೆಯಲ್ಲಿನೂ ಸಹ ನಮ್ಮ ಜನಪ್ರತಿನಿಧಿಗಳು ಮಾತಾಡ್ಬೋದು ಅಲ್ವಾ, ಬರೇ ನೀವು ನೋಟಿಸ್ ಒಂದು ಕೊಡಿ, ಇದನ್ನ ಯಾಕೆ ಮಾಡ್ತೀರಾ ಅಂತ ಸವಾಲು ಬಂದೇ ಬರುತ್ತೆ.
ಹ್ಮ್ ಹೌದು. ಹ್ಮ್ ಹ್ಮ್
ಆದರೆ ಸವಾಲು ಮೀರಿ ಕಾನೂನು ಪಾಸ್ ಆಗಬೇಕು. ಯಾಕೆ ಒಂದು ದಂಡ, ಶಿಕ್ಷೆ, ಜೈಲು ಅಂತ ಇರಬೇಕು ಅಂದರೆ ಭಯ ಇರಬೇಕಲ್ವಾ?
ಕಾನೂನಿನ ಭಯ ಇರ್ಬೇಕು.
ಇಲ್ಲ ಅಂದ್ರೆ ಈಗ ನೋಡಿ, ನಾನು ಆವಾಗಲೇ ಹೇಳಿದೆ ನಿಮಗೆ, ಎಷ್ಟೋ ಜನ ತಮ್ಮ ಲಕ್ಷಾಂತರ ಸ್ಯಾಲ್ರಿ ಸಂಬಳಗಳನ್ನು ತಗೊಂತಾರೆ, ಆದರೆ ಕನಿಷ್ಠ ಪಕ್ಷ ಕನಿಷ್ಠ ವೇತನ ಕೊಡಲ್ಲ.
ಹ್ಮ್ ಹ್ಮ್
ಹಾಗಾಗಿ ನಮ್ಮ ಮನೆ ಕೆಲಸ ಕಾರ್ಮಿಕರು, ನಾವು ಕರ್ನಾಟಕ ರಾಜ್ಯ ಗೃಹ ಕಾರ್ಮಿಕರ ಯೂನಿಯನ್ಗಳ ಒಕ್ಕೂಟ ಏನಿದೆ, ಆ ಒಕ್ಕೂಟದಲ್ಲಿ ಬಂದಾಗ ಮನೆ ಕೆಲಸ ಕಾರ್ಮಿಕರು ಹೇಳ್ತಾರೆ, ಅವ್ರು ಉಳಿದಿದ್ದ ಅನ್ನ ಕೊಡೋದು, ಉಳಿದಿದ್ದ ಬಟ್ಟೆ ಕೊಡೋದು, ಈ ಥರದ್ದು ನಮಗೆ ಬೇಡ.
ಹ್ಮ್ ಹ್ಮ್ ನೀವು ಕೊಡದೇ ಇದ್ರೂ ಅಡ್ಡಿಲ್ಲ, ಉಳಿದಿದ್ದನ್ನು ಕೊಡದಿದ್ದನ್ನು ಕೊಡೋದು ಬೇಡ ಅಂತ.
ಹೌದಾ? ನಮಗೆ ಏನು ಕೆಲಸ ಮಾಡ್ತೇವಲ್ಲ ಅದಕ್ಕೆ ಗೌರವವಾದಂಥ ಸಂಬಳ ಸಿಗಲಿ, ವೇತನ ಸಿಗಲಿ ಅಲ್ವಾ?
ಹ್ಮ್ ಹ್ಮ್ ಹೌದು.
ಅದು ಬಹಳ ಮುಖ್ಯ.
ನೀವ್ ಹೇಗೆ ಇನ್ನೊಬ್ಬರ ಅಂಡರಲ್ಲಿ ಕೆಲಸ ಮಾಡ್ತಿರ್ತೀರೋ, ದರ್ಜೆ ಬೇರೆ ಇರ್ಬೋದು, ನಾವು ಹಾಗೆ ಕೆಲಸ ಮಾಡ್ತಿರೋರು ಅಷ್ಟೇ.
ದರ್ಜೆ ಬೇರೆ ಇರ್ಬೋದು, ಓದಿರ್ಬೋದು ಅಲ್ವಾ?
ಹ್ಮ್
ಹಾಗೆ ನಮ್ಮನ್ನು ಗೌರವಿಸಿ, ನಮ್ಮನ್ನು ಒಂಥರ ಏನು ಅನುಕಂಪದಿಂದ ನೋಡೋ ಅಗತ್ಯ ಏನಿಲ್ಲ.
ಹ್ಮ್
ನೀವು ಉಳಿದಿದ್ದು ತಗೊಳ್ಳಿ, ಅದನ್ನು ತಿನ್ನಿ, ಇದನ್ನು ತಿನ್ನಿ, ಒಂದು ಸ್ಯಾರಿ ಕೊಡೋದು ಬೇಡ.
ಹ್ಮ್ ಹ್ಮ್
ನೀವು ನಮಗೆ ಸಂಬಳ ಕೊಡಿ, ನಾವು ಸ್ಯಾರಿ ಚೆನ್ನಾಗಿರೋದು ನಮ್ಗೆ ಏನು ಬೇಕೋ ಅಂತ ತಗೊಂತೀವಿ ಅಲ್ವಾ?
ಹ್ಮ್ ಹೌದು, ಕರೆಕ್ಟ್ ಸರ್.
ಹಾಗಾಗಿ ಪಬ್ಲಿಕ್ ಡೊಮೈನ್ ಹೋದಾಗ ವಿರೋಧ ಖಂಡಿತ ಬಂದೇ ಬರುತ್ತೆ.
ಹ್ಮ್
ಜೈಲು ಶಿಕ್ಷೆ, ನಾವು ಎಕ್ಸೆಸ್ ಕೊಡಬೇಕು, ಅವ್ರು ಕೊಡಬಾರ್ದ, ಇದೆಲ್ಲ ಬರುತ್ತೆ ಮೇಡಮ್. ಇದನ್ನು ಮೀರಿ ಸರ್ಕಾರ ಒಂದು ಹೆಜ್ಜೆ ಮುಂದಕ್ಕಿಡಬೇಕು.
ಹ್ಮ್ ಹ್ಮ್
ಮುಂದಕ್ಕಿಟ್ಟು ಈ ಕಾನೂನನ್ನು ಪಾಸ್ ಆಗೋ ರೀತಿಯಲ್ಲಿ ನೋಡ್ಕೋಬೇಕು. ಯಥಾವತ್ತು ಬಿಲ್ ಬಂದರೆ ಸ್ವಲ್ಪ ಮಟ್ಟಿಗಾದ್ರೂ ಮನೆಗೆಲಸ ಕಾರ್ಮಿಕರಿಗೆ ನ್ಯಾಯ ಸಿಗುತ್ತೆ ಅಂತ ನಮಗಂತೂ ಅನಿಸಿದೆ ಮೇಡಮ್.
ಸಹಾಯ ಆಗುತ್ತೆ. ಹ್ಮ್ ಓಕೆ ಸರ್.
ಹಾಗಾಗಿ ನಾವು ಲಾಸ್ಟ್ ಟೈಮು ಬೀದರ್, ಕಲಬುರ್ಗಿ, ಯಾದಗಿರಿ, ವಿಜಯಪುರ, ದಾವಣಗೆರೆ, ಬೆಂಗಳೂರು, ಮೈಸೂರು, ಮಂಡ್ಯ, KGF ಕಡೆಯಿಂದ ಎಲ್ಲ ಕಾರ್ಮಿಕರು ಬಂದು ಅವ್ರ ಶಿಫಾರಸುಗಳು ಹೇಳಿದ್ದಾರೆ, ನಮಗೇನು ಬೇಕಂತ ಅವ್ರು ಹೇಳಿದ್ದಾರೆ, ಸಂಘಟನೆ ಅಲ್ಲ.
ಹ್ಮ್ ಹ್ಮ್
ಅವ್ರು ಹೇಳಿದ್ದನ್ನು ನಾವು ಕಾರ್ಮಿಕ ಆಯುಕ್ತರಿಗೆ ಮನವಿ ಕೊಟ್ಟಿದ್ದೀವಿ, ಅದನ್ನು ಸೇರಿಸಿ ಅಂತ ಹೇಳಿದ್ದೀವಿ.
ಹ್ಮ್
ಹಾಗಾಗಿ ಕರ್ನಾಟಕ ಸರ್ಕಾರ, ಕಾರ್ಮಿಕ ಇಲಾಖೆ, ಕಾರ್ಮಿಕ ಸಚಿವರು ಸೇರಿ ಒಂದು ಒಳ್ಳೆ ಬಿಲ್ ತಂದಿದ್ದಾರೆ. ಆ ಬಿಲ್ಲು ಪಾಸ್ ಆಗಬೇಕು. ಪಾಸ್ ಆಗೋದ್ರ ಜೊತೆಗೆ ಅನುಷ್ಠಾನ ಆಗೋ ಥರ ನೋಡಬೇಕು. ಅನುಷ್ಠಾನ ಆಗಾಕ ಒಳ್ಳೆ ನಿಯಮಗಳನ್ನು ರೂಪಿಸಬೇಕು.
ಸರಿಯಾದ ರೀತಿಯಲ್ಲಿ. ಹ್ಮ್
ಆ ನಿಯಮಗಳನ್ನು ರೂಪಿಸಿ ಅನುಷ್ಠಾನ ಮಾಡೋ ಜವಾಬ್ದಾರಿ ಕಾರ್ಮಿಕ ಅಧಿಕಾರಿಗಳಿಗೆ ಕೊಡಬೇಕು. ಅವ್ರು ಅದನ್ನು ಅನುಷ್ಠಾನ ಮಾಡಲಿಲ್ಲ ಅಂದರೆ ಅವ್ರಿಗೂ ಸಹ ಏನಾದರೂ ಇದರಲ್ಲಿ ಶಿಕ್ಷೆಯನ್ನು ತರಬೇಕು ಅಂತ ನನಗನ್ಸುತ್ತೆ.
ಹ್ಮ್
ಇವತ್ತು ಕಟ್ಟಡ ಕಾರ್ಮಿಕ ಮಂಡಳಿ, ಕಾರ್ಮಿಕ ಇಲಾಖೆ ಏನಾಗಿದೆ, ಯಾವುದೇ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ಮತ್ತು ರಕ್ಷಣೆ ಬಗ್ಗೆ ಮಾತಾಡೋದೇ ಇಲ್ಲ, ಬರೇ ಸೇವೆ ಕೊಡೋದ್ರ ಬಗ್ಗೆ ಮಾತಾಡುತ್ತೆ. ಹಾಗಾಗಿ ಮನೆ ಕೆಲಸ ಕಾರ್ಮಿಕ ಕಲ್ಯಾಣ ಮಂಡಳಿನೂ ಆ ರೀತಿ ಆಗಬಾರ್ದು, ಒಂದು ವ್ಯವಸ್ಥಿತವಾಗಿ ಕಾರ್ಮಿಕರಿಗೆ ನ್ಯಾಯ ಸಿಗೋ ರೀತಿಯಲ್ಲಿ ಆಗಬೇಕು ಅನ್ನೋದು ನಮ್ಮ ಹಕ್ಕೊತ್ತಾಯ ಮೇಡಮ್.
ಹ್ಮ್ ಓಕೆ ಸರ್, ಇಷ್ಟು ತನಕ ನಮ್ಮ ವೀಕ್ಷಕರಿಗೆ ಪ್ರತಿಯೊಂದು ಮಾಹಿತಿಯನ್ನ ಸಹ ತಿಳಿಸ್ಕೊಟ್ಟಿದ್ದೀರಾ. ಇನ್ನು 15 ದಿನ ಟೈಮ್ ಇದೆ ಅನ್ಸತ್ತೆ ಯಾವುದೇ ರೀತಿಯ ಆಕ್ಷೇಪಗಳನ್ನ ಸಲ್ಲಿಸೋಕೆ.
ಹೌದು ಮೇಡಮ್, ಹೌದು.
ನಿಮ್ದ ಬೇಡಿಕೆಗಳನ್ನ ಸಲ್ಲಿಸಿ ಎಲ್ಲವನ್ನು ಸಹ ಅವರು ಕೂಲಂಕುಷವಾಗಿ ಪರಿಶೀಲಿಸಿ ಒಂದು ಮಸೂದೆನ ಯಶಸ್ವಿಯಾಗಿ ಜಾರಿಗೆ ತರಲಿ ಅಂತ ನಾವು ಸಹ ಆಶಿಸ್ತೇವೆ. Thank you so much sir. Thank you madam.
Thank you madam. eedina.com ನಮ್ಮನ್ನು ಕರೆದು ಕಾರ್ಮಿಕರಿಗೆ ಈ ಬಿಲ್ ಬಗ್ಗೆ ಮಾತಾಡಿಸಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಮೇಡಮ್ ತಮಗೂ.
Thank you sir.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.